ನಮಸ್ತೆ ಎಲ್ಲರಿಗೂ. Welcome to my YouTube channel, The World of Knowledge. ನಾನು ಶ್ರೀಮತಿ ಕಮಲಾ ರಮೇಶ್. ಈ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಪರೀಕ್ಷೆ ಬಗ್ಗೆ ಚರ್ಚಿಸೋಣ. ಇಲ್ಲಿ ಕಾಣ್ಬೋದು, ಸಂಕಲಾತ್ಮಕ ಅಂದಾಗ ಮೌಖಿಕ ಪ್ರಶ್ನೆ ಮತ್ತು ಲಿಖಿತ ಎರಡನ್ನು ತಗೋಬೇಕಾಗತ್ತೆ. ಸೊ 20 ಅಂಕಗಳ ಮೌಖಿಕ ಪ್ರಶ್ನೆ ಪತ್ರಿಕೆ ನೋಡೋಣ. ಇಲ್ಲಿ ಕಾಣ್ಬೋದು, ಚಿತ್ರವನ್ನು ನೋಡಿ ಹೆಸರಿಸುವಂತಿದೆ. 5 ಅಂಕಗಳ ಪ್ರಶ್ನೆ. ಸೊ ಈ ಚಿತ್ರಗಳನ್ನು ನೋಡಿಕೊಂಡು ಉತ್ತರವನ್ನು ಕೊಡಬೇಕಾಗುತ್ತೆ. ಇಲ್ಲಿ ಉತ್ತರ ಸಮೇತ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿದ್ದೀನಿ. ಸೊ ಇಲ್ಲಿ ಎರಡನೇ ಪ್ರಶ್ನೆ, ಈ ಚಿಹ್ನೆಗಳನ್ನು ಗುರುತಿಸಿ ಹೇಳು. ಸೊ ಇದಕ್ಕೆ ಒಂದರಂತೆ 2 ಅಂಕಗಳು. ಸೊ ಇದು ಫಸ್ಟ್ ಮೇನ್ ಕ್ವೆಶ್ಚನ್ ಮತ್ತು ಸೆಕೆಂಡ್ ಮೇನ್ ಕ್ವೆಶ್ಚನ್. ಮೂರನೇ ಮೇನ್ ಕ್ವೆಶ್ಚನ್, ಕೆಳಗೆ ನೀಡಿರುವ ಅಕ್ಷರಗಳಿಂದ ಪ್ರಾರಂಭವಾಗುವ ಪದಗಳನ್ನು ಹೇಳು. ಸೊ ಇಲ್ಲಿ 3 ಅಕ್ಷರಗಳನ್ನು ಕೊಟ್ಟಿದ್ದೀನಿ, ಅದರಿಂದ ಪ್ರಾರಂಭವಾಗುವಂಥ ಪದವನ್ನು ಹೇಳಬೇಕು. ಸೊ ನಾಲ್ಕನೇ ಮೇನ್ ಕ್ವೆಶ್ಚನ್ ನಾನಿಲ್ಲಿ ಪಠ್ಯಪುಸ್ತಕದಿಂದ ತಗೊಂಡಿದ್ದೀನಿ. 3.4 ಸ್ಪಷ್ಟವಾಗಿ ಓದುವೆ. ಸೊ ಇದನ್ನು ಮಕ್ಕಳು ಓದಿ ಹೇಳಬೇಕಾಗುತ್ತೆ. ಇದಕ್ಕೆ 5 ಅಂಕಗಳು. ಮುಂದಿನ ಪ್ರಶ್ನೆ, ಕತೆ ಹೇಳು. ಸೊ ಇದು 5 ಅಂಕಗಳ ಪ್ರಶ್ನೆ. ಇದು 4.8 ನಮ್ಮ ಪಠ್ಯಪುಸ್ತಕದಲ್ಲಿ ಬರುವಂಥ ಚಟುವಟಿಕೆಗಳನ್ನು ಬಳಸ್ಕೊಂಡು ನಾವು ಮೌಲ್ಯಮಾಪನ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಒಟ್ಟು 20 ಅಂಕಗಳಿಗೆ ಮೌಖಿಕ ಪ್ರಶ್ನೆ ಪತ್ರಿಕೆ ಇದು. ಸೊ ಇನ್ನೊಂದು ಬಾರಿ ನೋಡಿ. ಸೊ ಇದು 30 ಅಂಕಗಳ ಲಿಖಿತ ಪರೀಕ್ಷೆ. ಸೊ ಇಲ್ಲಿ ಕಾಣ್ಬೋದು, ಚಿತ್ರಗಳನ್ನು ಗಮನಿಸಿ ಪದಗಳನ್ನು ಪೂರ್ಣಗೊಳಿಸುವಂತಿದೆ. ಸೊ ಇಲ್ಲಿ ಚಿತ್ರ ನೋಡಿ ಬಿಟ್ಟ ಅಕ್ಷರವನ್ನು ತುಂಬಿ ಪದವನ್ನು ಪೂರ್ಣಗೊಳಿಸಬೇಕು. 5 ಅಂಕಗಳು. ಕೊಟ್ಟಿರುವ ಸ್ವರಚಿಹ್ನೆಯನ್ನು ಬಳಸಿಕೊಂಡು ಗುಣಿತಾಕ್ಷಿಗಳಲ್ಲಿ 2 ಪದಗಳನ್ನು ಬರೆಯಂತಿದೆ. ಸೊ ಇಲ್ಲಿ ಕಾಣ್ಬೋದು, ಈ ಸ್ವರಚಿಹ್ನೆಗಳನ್ನು ಬಳಸಿಕೊಂಡು ಇದಕ್ಕೆ 2 ಉದಾಹರಣೆಗಳನ್ನು ಕೊಡಬೇಕಾಗತ್ತೆ. ಸೊ ಇದು 6 ಅಂಕಗಳ ಪ್ರಶ್ನೆ. ಮುಂದಿನ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. ಇದು 4 ಅಂಕಗಳ ಪ್ರಶ್ನೆ. ಸೊ ಇಲ್ಲಿ ಕಾಣ್ಬೋದು, ಬಳೆಯನ್ನು ಪೂರ್ಣಗೊಳಿಸಬೇಕು. ಚಿತ್ರ ಸಹಿತ ವಾಕ್ಯ ಅಂತಿದೆ. ಸೊ ಇಲ್ಲಿ ಚಿತ್ರವನ್ನು ಕಾರ್ಡ್ ಸಂಖ್ಯೆ 82 ಬಳಸ್ಕೊಂಡು ಕಾರ್ಡಿನಲ್ಲಿರುವ ವಾಕ್ಯಗಳನ್ನು ಸ್ಪಷ್ಟವಾಗಿ ಓದುತ್ತಾ ಬರೀಬೇಕಾಗತ್ತೆ. ಸೊ ಇದು 5 ಅಂಕಗಳ ಪ್ರಶ್ನೆ. ಅಕ್ಷರಗಳನ್ನು ಜೋಡಿಸಿ ಪದರಚನೆ ಮಾಡಿ ಅಂತಿದೆ. ಸೊ ಇದಕ್ಕೆ ನಾನು 6 ಅಂಕಗಳನ್ನು ನೀಡಿದ್ದೀನಿ. ಸೊ ಕೆಳಗೆ ನೀಡಿರುವ ಪದಗಳನ್ನು ಬಳಸಿಕೊಂಡು ಪ್ರಾಸಪದವನ್ನು ಬಳಸಿ ಪದ್ಯವನ್ನು ಪೂರ್ಣಗೊಳಿಸಬೇಕಾಗುತ್ತೆ. ಸೊ ಈ ಪದ್ಯವನ್ನು ನಾನು ಪೇಜ್ ನಂಬರ್ 47ರಿಂದ ತಗೊಂಡಿದ್ದೀನಿ. ಸೊ ಇದಕ್ಕೆ 4 ಅಂಕ. ಸೊ ಈ ರೀತಿಯಾಗಿ ಒಟ್ಟಾರೆ 50 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.